ಹೇಳ್ರಿ ನಿಮ್ಮ ಪ್ರಯೋಗದ ಬಗ್ಗೆ.
ಎರಡು ಬೀಕರ್ ತೊಗೊಂಡಿದ್ದೇವೆ ರೀ.
ಹ್ಞೂ.
ಒಂದ್ರೊಳಗೆ ಉಪ್ಪಿನ ನೀರು ಅವ ರೀ, ಒಂದ್ರೊಳಗೆ ಸಾದಾ ನೀರು ಅವ ರೀ.
ಹ್ಞೂ.
ಒಂದು ನಿಂಬಿಕೆ ತೊಗೊಂಡಿದ್ದೇವೆ ರೀ.
ಒಂದು ನಿಮಿಷ ತಗೊಂಡ್ರಿ ಏನು ಮಾಡ್ತೀರಿ ಈಗ?
ಈಗ ಉಪ್ಪಿನ ನೀರು ಹಾಕ್ತೇವೆ, ಸಾದಾ ನೀರು ಹಾಕ್ತೇವೆ.
ಫಸ್ಟ್ ಹಾಂ ಫಸ್ಟ್ ಸಾದಾ ನೀರೊಳಗೆ ಹಾಕಿ. ಏನಾಯಿತು? ನಿಂಬೆಹಣ್ಣು ನೀರಿನೊಳಗೆ ಮುಳುಗಿತು, ಹೌದಾ?
ಮುಳುಗ್ತು. ಹಾಂ ರೀ.
ನೀರಿನ ಸಾಂದ್ರತೆಗಿಂತಲೂ ಆ ನಿಂಬೆಹಣ್ಣಿನ ಸಾಂದ್ರತೆ ಹೆಚ್ಚಿಗದ, ಮುಳುಗ್ತದೆ.
ಹಾಂ.
ಈಗೇನು ಮಾಡ್ತೀರಿ?
ಈಗ ಉಪ್ಪಿನ ನೀರು ಈಗ ಉಪ್ಪಿನ ನೀರು ಹಾಕ್ತೇವೆ.
ಈಗ ಅದೇ ನಿಂಬೆಹಣ್ಣನ್ನು ಏನು ಮಾಡ್ತೀರಿ?
ಉಪ್ಪಿನ
ಉಪ್ಪಿನ ನೀರೊಳಗೆ ಹಾಕ್ತೀರಿ. ಅದೇನಾಗ್ತದ? ತೇಲ್ತದ. ಯಾಕಂದ್ರೆ ಆ ನೀರಿನ ಸಾಂದ್ರತೆ ಏನದ ಅಂದ್ರೆ ಹೆಚ್ಚಾಯಿತು. ನಿಂಬೆಹಣ್ಣಿನ ಸಾಂದ್ರತೆಗಿಂತಲೂ ಏನಾಯ್ತು ಈಗ? ಹೆಚ್ಚಾಯಿತು. ಅದಕ್ಕಾಗಿ ಅದೇನಾಗ್ತದ? ತೇಲ್ತದ. ಸಾಂದ್ರತೆ ಆಧಾರದ ಮೇಲೆ ತೇಲ್ತಕ್ಕಂಥದ್ದು. ಮೊದಲಿನ ನೀರು ಸಾಂದ್ರತೆ ಕಡಿಮೆ ಇತ್ತು ಮತ್ತು ಈಗ ಉಪ್ಪಿನ ನೀರಿನ ಸಾಂದ್ರತೆ ಹೆಚ್ಚಾಯಿತು. ನಿಂಬೆಹಣ್ಣಿನ ಸಾಂದ್ರತೆ ಅಷ್ಟೇ ಉಳಿದಿರ್ತಾವೆ. ಒಂದೇ ನಿಂಬೆಹಣ್ಣನ್ನು ನಾವು ಬದಲಾಯಿಸಿರೋದ್ರಿಂದ ನಿಂಬೆಹಣ್ಣಿನ ಸಾಂದ್ರತೆಯೊಳಗೇನೂ ವ್ಯತ್ಯಾಸ ಆಗಿಲ್ಲ. ಆದರೆ ನೀರಿನ ಸಾಂದ್ರತೆಯನ್ನು ನಾವು ವ್ಯತ್ಯಾಸ ಮಾಡಿದ್ದೇವೆ. ಹಾಗಾಗಿ ಮುಳುಗ್ತಕ್ಕಂಥ ನಿಂಬೆಹಣ್ಣು ಕೂಡ ತೇಲ್ತದ ಅಂತ ಹೇಳಂದು ಹೇಳ್ತಿದ್ದೇವೆ. ವೆರಿ ಗುಡ್, ಜೋರಾಗಿ ಚಪ್ಪಾಳೆ.